ನೀವು ಜೀವನದಲ್ಲಿ ಒಮ್ಮೆಯಾದರೂ ಈ ಪ್ರಶ್ನೆ ಕೇಳಿದ್ದೀರಾ? ನಾನು ಯಾರಿಗೂ ಕೆಡುಕು ಮಾಡಲ್ಲ, ಯಾರನ್ನೂ ನೋಯಿಸಲ್ಲ, ಎಲ್ಲರಿಗೂ ಸಹಾಯ ಮಾಡ್ತೀನಿ, ಆದ್ರೆ ನನಗೆ ಮಾತ್ರ ಯಾಕೆ ನೋವು ಬರುತ್ತದೆ? ತುಂಬಾ ಒಳ್ಳೆಯವರಾದ್ರೆ ಏನಾಗ್ತದೆ? ಲೋಕ ನಿಮ್ಮನ್ನು ಗೌರವಿಸುತ್ತದಾ ಅಥವಾ ಬಳಸಿಕೊಳ್ಳುತ್ತದಾ? ಇಂದು ನಾನು ನಿಮಗೆ ಅದೇ ಸತ್ಯ ಹೇಳ್ತೇನೆ. ಒಂದು, ಒಳ್ಳೆಯತನ ದುರ್ಬಲತೆ ಅಲ್ಲ. ನಿನ್ನ ಒಳ್ಳೆಯತನವನ್ನು ಲೋಕ ದುರ್ಬಲತೆ ಎಂದುಕೊಳ್ಳಬಹುದು. ಆದ್ರೆ ನಿಜವಾದ ಸತ್ಯವೇನೆಂದರೆ ಒಳ್ಳೆಯವನಾಗಿರುವುದು ಅತೀ ದೊಡ್ಡ ಶಕ್ತಿ. ಕೆಟ್ಟವನಾಗಲು ಧೈರ್ಯ ಬೇಕಾಗಿಲ್ಲ, ಆದ್ರೆ ಒಳ್ಳೆಯವನಾಗಲು ಆತ್ಮಶಕ್ತಿ ಬೇಕು. ನಿನ್ನೊಳಗಿನ ದಯೆ, ನಿನ್ನೊಳಗಿನ ಸಹನೆ, ನಿನ್ನೊಳಗಿನ ಮೌನ ಇವುಗಳು ನಿನ್ನ ಆತ್ಮದ ಮಹತ್ವದ ಲಕ್ಷಣಗಳು. ಎರಡು, ತುಂಬಾ ಒಳ್ಳೆಯವರಾದ್ರೆ ಜನ ಬಳಸಿಕೊಳ್ಳುತ್ತಾರೆ. ಹೌದು, ಇದು ಕಠಿಣ ಸತ್ಯ. ನೀನು ಬೇಡ ಅಂತ ಹೇಳಲ್ಲ ಅಂದ್ರೆ ಜನ ಇನ್ನೂ ಕೇಳ್ತಾರೆ. ನೀನು ಮೌನವಾಗಿರ್ತೀಯ ಅಂದ್ರೆ ಜನ ನಿನ್ನ ಮೇಲೆ ಮಾತನಾಡ್ತಾರೆ. ನೀನು ಸಹಿಸ್ತೀಯ ಅಂದ್ರೆ ಜನ ಮಿತಿ ಮೀರುತ್ತಾರೆ. ಆದ್ರೆ ಕೇಳು, ಅದರಿಂದ ನೀನು ಬದಲಾವಣೆ ಆಗಬೇಕಾ ಅಥವಾ ಅವರು ಬದಲಾವಣೆ ಆಗಬೇಕಾ? ಮೂರು, ಒಳ್ಳೆಯತನ ಪ್ಲಸ್ ಗಡಿಗಳು ಸಮತೋಲನ. ತುಂಬಾ ಒಳ್ಳೆಯವರಾದ್ರೆ ಒಂದು ತಪ್ಪು ಮಾಡ್ತಾರೆ, ಗಡಿಗಳು ಇರಲ್ಲ. ದಯೆಯ ಜೊತೆ ವಿವೇಕ ಇರಬೇಕು, ಸಹನೆಯ ಜೊತೆ ಸ್ವಾಭಿಮಾನ ಇರಬೇಕು, ಪ್ರೇಮದ ಜೊತೆ ಆತ್ಮಗೌರವ ಇರಬೇಕು. ನೀನು ಯಾರಿಗಾದರೂ ಸಹಾಯ ಮಾಡಬಹುದು, ಆದ್ರೆ ನಿನ್ನ ಆತ್ಮವನ್ನು ಮಾರಬಾರದು. ನಾಲ್ಕು, ಒಳ್ಳೆಯವರ ಪರೀಕ್ಷೆ ಹೆಚ್ಚು. ನಾನು ಹೇಳ್ತೇನೆ, ಭೂಮಿಯಲ್ಲಿ ಅತ್ಯಂತ ಪರೀಕ್ಷೆ ಅನುಭವಿಸುವವರು ಒಳ್ಳೆಯವರು. ಯಾಕೆ ಗೊತ್ತಾ? ಕೆಟ್ಟವನಿಗೆ ಶಿಕ್ಷೆ ತಕ್ಷಣ ಸಿಗುತ್ತದೆ, ಆದ್ರೆ ಒಳ್ಳೆಯವನಿಗೆ ಪರೀಕ್ಷೆ ಬರುತ್ತದೆ. ಪರೀಕ್ಷೆ ಯಾಕೆ? ಅವನ ಶಕ್ತಿಯನ್ನು ಜಗತ್ತಿಗೆ ತೋರಿಸಲು. ಐದು, ನೀನು ಮೌನವಾಗಿರುವುದರಿಂದ ನೀನು ದುರ್ಬಲನಲ್ಲ. ಮೌನವೇ ದೊಡ್ಡ ಉತ್ತರ. ನೀನು ಜಗಳ ಮಾಡಲ್ಲ ಅಂದ್ರೆ ನೀನು ಭಯಪಟ್ಟವನಲ್ಲ. ನೀನು ಪ್ರತೀಕಾರ ತಗೊಳ್ಳಲ್ಲ ಅಂದ್ರೆ ನೀನು ಶಕ್ತಿಹೀನನಲ್ಲ. ನೀನು ಕ್ಷಮಿಸ್ತೀಯೇ ಅಂದ್ರೆ ನೀನು ದೇವತ್ವದ ಹತ್ತಿರ. ತುಂಬಾ ಒಳ್ಳೆಯವರು ಏನು ಕಳೆದುಕೊಳ್ಳುತ್ತಾರೆ? ಕೆಲವೊಮ್ಮೆ ಸ್ನೇಹಿತರನ್ನು, ಕೆಲವೊಮ್ಮೆ ಅವಕಾಶಗಳನ್ನು, ಕೆಲವೊಮ್ಮೆ ಹಣ, ಕೆಲವೊಮ್ಮೆ ಪ್ರೀತಿ. ಆದ್ರೆ ಅವರು ಏನು ಪಡೆಯುತ್ತಾರೆ ಗೊತ್ತಾ? ಆತ್ಮಶಾಂತಿ. ಲೋಕ ಕೊಡುವುದಕ್ಕಿಂತ ಮನಸ್ಸು ಕೊಡುವ ಶಾಂತಿ ದೊಡ್ಡದು. ಏಳು, ಒಳ್ಳೆಯತನ ಎಂದರೆ ಎಲ್ಲವನ್ನೂ ಸಹಿಸುವುದಲ್ಲ. ನಾನು ಹೇಳ್ತೇನೆ, ಧರ್ಮ ಎಂದರೆ ಮೌನವಾಗಿರುವುದಲ್ಲ. ಅನ್ಯಾಯ ನಡೆಯುತ್ತಿದ್ದರೆ ಮೌನ ಧರ್ಮವಲ್ಲ. ತುಂಬಾ ಒಳ್ಳೆಯವರಾದರೆ ಕೆಲವೊಮ್ಮೆ ಇಲ್ಲ ಎಂದು ಹೇಳಲು ಕಲಿಯಬೇಕು. ಎಂಟು, ಜನ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲ್ಲ.
ನಿನ್ನ ಹೃದಯದ ಶುದ್ಧತೆ ಎಲ್ಲರಿಗೂ ಕಾಣುವುದಿಲ್ಲ. ಕೆಲವರು ನಿನ್ನ ನಗುವನ್ನೇ ದುರ್ಬಲತೆ ಎಂದುಕೊಳ್ಳುತ್ತಾರೆ, ಕೆಲವರು ನಿನ್ನ ಸಹನೆಯನ್ನು ಮೂರ್ಖತನ ಎಂದುಕೊಳ್ಳುತ್ತಾರೆ. ಆದ್ರೆ ನೀನು ಯಾರು ಎಂದು ನಿನ್ನ ಆತ್ಮಕ್ಕೆ ಗೊತ್ತು. ಒಂಬತ್ತು. ಒಳ್ಳೆಯವನಿಗೆ ದೇವರ ಆಶೀರ್ವಾದ ವಿಭಿನ್ನ. ಲೋಕದ ಪ್ರಶಂಸೆ ಸಿಗದಿರಬಹುದು, ಆದ್ರೆ ದೈವದ ಕೃಪೆ ಸಿಗುತ್ತದೆ. ನೀನು ರಾತ್ರಿ ನಿದ್ದೆ ಮಾಡ್ತೀಯೇ, ಯಾಕೆಂದರೆ ನಿನ್ನ ಮನಸ್ಸು ಸ್ವಚ್ಛ. ಅದು ದೊಡ್ಡ ಸಂಪತ್ತು. ಹತ್ತು. ಒಳ್ಳೆಯವರು ಒಂಟಿಯಾಗುತ್ತಾರೆ. ಹೌದು, ತುಂಬಾ ಒಳ್ಳೆಯವರು ಕೆಲವೊಮ್ಮೆ ಒಂಟಿಯಾಗುತ್ತಾರೆ, ಯಾಕೆಂದರೆ ಎಲ್ಲರೂ ಅವರನ್ನು ಅರ್ಥ ಮಾಡಿಕೊಳ್ಳಲ್ಲ. ಆದ್ರೆ ನೆನಪಿರಲಿ, ಒಂಟಿತನ ದಂಡನೆಯಲ್ಲ, ಅದು ಆತ್ಮಜ್ಞಾನಕ್ಕಿ ದಾರಿ. ಮಧ್ಯಭಾಗ, ಆಳವಾದ ಉಪದೇಶ. ಒಳ್ಳೆಯತನಕ್ಕೆ ಜ್ಞಾನ ಸೇರಿಸು. ಕೇವಲ ದಯೆ ಸಾಕಾಗಲ್ಲ, ಜ್ಞಾನವೂ ಬೇಕು. ನೀನು ಯಾರಿಗಾದರೂ ಸಹಾಯ ಮಾಡಬಹುದು, ಆದ್ರೆ ಅವರು ತಪ್ಪು ಮಾರ್ಗದಲ್ಲಿದ್ದರೆ ಅವರ ತಪ್ಪಿಗೆ ಬೆಂಬಲ ಕೊಡಬಾರದು. ಸ್ವಾಭಿಮಾನ ಕಳೆದುಕೊಳ್ಳಬೇಡ. ತುಂಬಾ ಒಳ್ಳೆಯವರು ಒಂದು ತಪ್ಪು ಮಾಡ್ತಾರೆ, ಎಲ್ಲರನ್ನೂ ಖುಷಿಪಡಿಸಲು ತಮ್ಮನ್ನೇ ಕಳೆದುಕೊಳ್ಳುತ್ತಾರೆ. ನೀನು ಎಲ್ಲರಿಗೂ ಬೇಕಾಗಬಹುದು, ಆದ್ರೆ ನಿನಗೀ ನೀನೇ ಬೇಕು. ನಿನ್ನ ಮೌಲ್ಯ ನಿನ್ನೊಳಗೆ. ಜನ ನಿನ್ನನ್ನು ಗೌರವಿಸದಿರಬಹುದು, ಆದ್ರೆ ನಿನ್ನ ಮೌಲ್ಯ ಕಡಿಮೆಯಾಗುವುದಿಲ್ಲ. ಸೂರ್ಯನನ್ನು ಯಾರಾದರೂ ನೋಡಿ ಹೊಗಳದಿದ್ದರೂ ಅವನು ಹೊಳೆಯುವುದನ್ನು ನಿಲ್ಲಿಸುತ್ತಾನಾ? ಕ್ಷಮೆ, ಆದ್ರೆ ಮರೆತುಬೇಡ. ಕ್ಷಮಿಸು, ಆದ್ರೆ ಪಾಠ ಕಲಿತುಕೋ. ಒಮ್ಮೆ ಮೋಸ ಮಾಡಿದವರು ಮತ್ತೊಮ್ಮೆ ಅವಕಾಶ ಕೇಳಬಹುದು. ನಿನ್ನ ಹೃದಯ ಶುದ್ಧವಾಗಿರಲಿ, ಆದ್ರೆ ನಿನ್ನ ವಿವೇಕ ಜಾಗೃತವಾಗಿರಲಿ. ಆಳವಾದ ಭಾವನಾತ್ಮಕ ಭಾಗ. ಒಳ್ಳೆಯ ಹೃದಯದವರು ರಾತ್ರಿ ಅತ್ತಿರಬಹುದು, ಯಾಕೆಂದರೆ ಅವರು ಯಾರಿಗೂ ಹೇಳಲ್ಲ. ಅವರು ನೋವನ್ನು ಒಳಗೆ ಇಟ್ಟುಕೊಳ್ಳುತ್ತಾರೆ. ಆದ್ರೆ ಕೇಳು, ನಿನ್ನ ಕಣ್ಣೀರನ್ನು ದೇವರು ನೋಡುವನು. ಪ್ರತಿ ನೋವಿಗೂ ಅರ್ಥ ಇದೆ, ಪ್ರತಿ ಸಹನೆಗೂ ಫಲ ಇದೆ. ಒಂದು ದಿನ ನಿನ್ನನ್ನು ಬಳಸಿಕೊಂಡವರು ನಿನ್ನ ಮೌಲ್ಯ ಅರಿತುಕೊಳ್ಳುತ್ತಾರೆ. ನಿನ್ನನ್ನು ತಳ್ಳಿದವರು ನಿನ್ನನ್ನು ಹುಡುಕುತ್ತಾರೆ. ನಿನ್ನನ್ನು ನಿರ್ಲಕ್ಷಿಸಿದವರು ನಿನ್ನ ನೆನಪಿಗೆ ಅಳುತ್ತಾರೆ. ಆದ್ರೆ ಆ ಸಮಯದಲ್ಲಿ ನೀನು ಬಲಿಷ್ಠನಾಗಿರಬೇಕು. ಕೊನೆಯ ಉಪದೇಶ, ಶಕ್ತಿಯ ಭಾಗ. ತುಂಬಾ ಒಳ್ಳೆಯವರಾಗಿರು, ಆದ್ರೆ ಮೂರ್ಖರಾಗಬೇಡ. ದಯೆ ಇರಲಿ, ಆದ್ರೆ ದಿಕ್ಕಿಲ್ಲದಿರಬೇಡ. ಪ್ರೀತಿ ಇರಲಿ, ಆದ್ರೆ ಸ್ವಾಭಿಮಾನ ಕಳೆದುಕೊಳ್ಳಬೇಡ. ಕ್ಷಮೆ ಇರಲಿ, ಆದ್ರೆ ಪಾಠ ಮರೆತುಬೇಡ. ಅಂತಿಮ ಸಂದೇಶ: ನೀನು ತುಂಬಾ ಒಳ್ಳೆಯವನಾದರೆ ಲೋಕ ನಿನ್ನನ್ನು ಪರೀಕ್ಷಿಸುತ್ತದೆ. ಆದ್ರೆ ನೆನಪಿರಲಿ, ಪರೀಕ್ಷೆ ಬರೋದು ಅಮೂಲ್ಯವಾದವರಿಗೆ ಮಾತ್ರ. ನಿನ್ನ ಒಳ್ಳೆಯತನವನ್ನು ಬಿಡಬೇಡ, ಆದ್ರೆ ಅದಕ್ಕೆ ಜ್ಞಾನ ಮತ್ತು ಗಡಿಗಳನ್ನು ಸೇರಿಸು. ಆದಾಗ ನಿನ್ನ ಜೀವನ ದುರ್ಬಲವಾಗುವುದಿಲ್ಲ, ಅದು ದಿವ್ಯವಾಗುತ್ತದೆ.
ಕೊನೆಯ ಭಾಗ. ನೀನು ಒಳ್ಳೆಯವನಾ? ಹಾಗಾದ್ರೆ ಹೆಮ್ಮೆಪಡು. ನೀನು ಸಹನಶೀಲನಾ? ಹಾಗಾದ್ರೆ ಶಕ್ತಿಶಾಲಿ. ನೀನು ಮೌನವಾಗಿದ್ದೀಯಾ? ಹಾಗಾದ್ರೆ ಆಳವಾದವನು. ನೀನು ದಯಾಳುವಾ? ಹಾಗಾದ್ರೆ ದೇವರ ಹತ್ತಿರ. ಒಳ್ಳೆಯತನವನ್ನು ಬಿಡಬೇಡ, ಅದನ್ನು ಬಲವಾಗಿಸು. ಇದು ತುಂಬಾ ಒಳ್ಳೆಯವರಾದ್ರೆ ಏನಾಗುತ್ತದೆ ಎಂಬ ಜೀವನ ಸತ್ಯ.